ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಪ್ರತಿಯೊಬ್ಬರು ಚೆನ್ನಾಗಿರಬೇಕು. ಶಿವರಾತ್ರಿ ಹಬ್ಬದ ದಿನದ ವಿಡಿಯೋ ಇದು. ಹಿಂದಿನ ದಿವಸ ಎಲ್ಲನೂ ದೇವ್ರ ಮನೆ ಒರೆಸೋದು, ಟೈಲ್ಸ್ ಎಲ್ಲ ಒರೆಸಿ ದೇವ್ರ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ. ಎಲ್ಲ ಧೂಳು ಕೂತಿತ್ತು. ಈ ಥರ ಬಾಗಿಲಿದ್ದರೆ ಧೂಳು ತುಂಬ ಕೂತ್ಕೊಳ್ಳುತ್ತೆ. ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಅಕ್ಕಿಯಲ್ಲಿ ಒಂದು ಶಿವಲಿಂಗ ಬಿಡಿಸೋಣ ಅಂತ ಯೋಚನೆ ಮಾಡಿದೆ. ಮಹೇಶ್ವರ ಸ್ತೋತ್ರಂ. ನಮಸ್ತೆ ನಮಸ್ತೆ ಮಹಾದೇವ ಶಂಭೋ, ನಮಸ್ತೆ ನಮಸ್ತೆ ಪ್ರಸನ್ನೈಕ ಬಂಧೋ, ನಮಸ್ತೆ ನಮಸ್ತೆ ದಯಾಸಾರ ಸಿಂಧೋ, ನಮಸ್ತೆ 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 ಮಹೇಶ, ನಮಸ್ತೆ ನಮಸ್ತೆ ಜಗಜ್ಜನ್ಮ ಹೇತೋ, ನಮಸ್ತೆ ನಮಸ್ತೆ ವೃಷಾಧೀಶಕೇತೋ, ನಮಸ್ತೆ ನಮಸ್ತೆ ಮಹಾಪುಣ್ಯಸೇತೋ, ನಮಸ್ತೆ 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 ಮಹೇಶ, ನಮಸ್ತೆ ನಮಸ್ತೆ ಮಹಾಮೃತ್ಯುಹಾರಿನ್, ನಮಸ್ತೆ ನಮಸ್ತೆ ಮಹಾಪಾಪದೂರ, ನಮಸ್ತೆ ನಮಸ್ತೆ ಮಹಾದುಃಖಹಾರಿನ್, ನಮಸ್ತೆ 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 ಮಹೇಶ, ನಮಸ್ತೆ ನಮಸ್ತೆ ಸದಾ ಚಂದ್ರಮೌಳೆ, ನಮಸ್ತೆ ನಮಸ್ತೆ ಸದಾ ಶೂಲಪಾಣಿ, ನಮಸ್ತೆ ನಮಸ್ತೆ ವಿಪತ್ರಾತ ಬಂಧೋ, ನಮಸ್ತೆ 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 ಮಹೇಶ, ನಮಸ್ತೆ ನಮಸ್ತೆ ಸಚ್ಚಿದಾನಂದ ಭಾವ, ನಮಸ್ತೆ ನಮಸ್ತೆ ಮಹಾಭಕ್ತ ಜೀವ, ನಮಸ್ತೆ ನಮಸ್ತೆ ಸದಾ ಪಾಹಿ ದೇವ, ನಮಸ್ತೆ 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 ಮಹೇಶ. ಮಹೇಶ್ವರ ಸ್ತೋತ್ರಂ ಸಂಪೂರ್ಣಂ. ಹಬ್ಬದ ಪ್ರಯುಕ್ತ ದೇವರಿಗೆ ಒಂದು ನೈವೇದ್ಯ ಮಾಡೋಣ ಅಂತ ತಂಬಿಟ್ಟು ಮಾಡಬೇಕಲ್ವ. ಇವಾಗ 1.25 ಲೋಟ ಹುರಿಗಡಲೆ ತೊಗೊಂಡಿದ್ದೀನಿ. ಅದಕ್ಕೊಂದು 3 ಏಲಕ್ಕಿ ಹಾಕಿ ಚೆನ್ನಾಗಿ ನೈಸಾಗಿ ಪುಡಿ ಮಾಡ್ಕೊಳ್ಬೇಕು. ಪುಡಿ ಮಾಡ್ಕೊಂಡಿದ್ದಾಗಿದೆ. 1.25 ಲೋಟ ಹುರಿಗಡಲೆ ಮತ್ತು 1 ಲೋಟ ಅಕ್ಕಿ ಹಿಟ್ಟಿಗೆ ನಾನು 1/4 kg ಬೆಲ್ಲವನ್ನು ಉಪಯೋಗಿಸ್ತೀನಿ. ಅದನ್ನೆಲ್ಲ ಕುಟ್ಟಿ ಪುಡಿ ಮಾಡಿಕೊಂಡು 1/4 kg ಬೆಲ್ಲ ತೊಗೊಂಡಿದ್ದೀನಿ. ಅದರ ಅರ್ಧದಷ್ಟು ನೀರು ಹಾಕಿ ಆನಂತರ ಚೆನ್ನಾಗಿ ಕುದಿಸ್ಕೊಂಡ್ರಾಯಿತು. ಒಂದು 4 ಕುದಿ ಚೆನ್ನಾಗಿ ಬಂದರೆ ಸಾಕಾಗುತ್ತೆ. ಒಂದು ಪಕ್ಕಕ್ಕೆ ಬೆಲ್ಲ ಕುದೀತಾ ಇರಲಿ. ಒಂದು ಲೋಟ ಅಕ್ಕಿ ಹಿಟ್ಟು ತೊಗೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನು ಲೋ ಫ್ಲೇಮಲ್ಲಿ ಸ್ವಲ್ಪ ಕೆಂಪಾಗುವವರೆಗೂ ಹುರ್ಕೊಳ್ಬೇಕು. ಅಕ್ಕಿ ಹಿಟ್ಟಿಂದು ಹಸಿ ವಾಸನೆ ಎಲ್ಲ ಹೋಗಬೇಕು. ಹಾಗಾಗಿ ನಿಧಾನಕ್ಕೆ ಹುರ್ಕೊಂಡಷ್ಟು ತುಂಬ ಚೆನ್ನಾಗಿರುತ್ತೆ.
ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಅಕ್ಕಿ ಹಿಟ್ಟನ್ನು ಲೋ ಫ್ಲೇಮ್ ಇಟ್ಟೆ ಹುರ್ಕೊಳ್ಬೇಕು, ಕೈಯಾಡಿಸ್ತಾ ಇರಬೇಕು. ಇಲ್ಲಾಂದರೆ ಒಂದು ಸೀದೋಗೋ ಚಾನ್ಸ್ ಇರುತ್ತೆ, ಚೆನ್ನಾಗಿರಲ್ಲ.
ಅಕ್ಕಿ ಹಿಟ್ಟು ಹುರ್ಕೊಳ್ಳೋದ್ರ ಜೊತೆಗೇ ಅರ್ಧ ಕಿಟ್ಕು ಕೊಬ್ಬರಿನ ತುರಿದಿಟ್ಕೊಳ್ಬೇಕು. ಪಕ್ಕದ ಸ್ಟವಲ್ಲಿ ಕಡಲೆ ಬೀಜ ಒಂದು ಲೋಟ ತೊಗೊಂಡಿದ್ದೀನಿ, ಅದನ್ನು ಕೂಡ ಲೋ ಫ್ಲೇಮಲ್ಲಿ ಹುರ್ಕೊಳ್ಬೇಕು. ಈ ತಂಬಿಟ್ಟನ್ನು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರು, ವಯಸ್ಸಾದವರು ಎಲ್ಲರೂ ತಿನ್ಬೋದು. ಹಿತಮಿತವಾದ ಸಿಹಿ ಹಾಕಿ ಮಾಡಿರೋದು. ಹಾಗಾಗಿ ನಿಮಗೂ ಇಷ್ಟವಾಗಿದ್ದರೆ ನೀವು ಕೂಡ ಒಂದು ಸರ್ತಿ ಟ್ರೈ ಮಾಡಿ ಈ ರೀತಿಯಲ್ಲಿ ಮಾಡೋದು. ಇಷ್ಟವಾಯಿತು ಅಂದರೆ ಫ್ಯಾಮಿಲಿ ಮೆಂಬರ್ಸ್, ಫ್ರೆಂಡ್ಸ್ ಸರ್ಕಲಿಗೂ ಶೇರ್ ಮಾಡಿ. ಸುಲಭವಾಗಿ ಮಾಡೋದಲ್ವ, ಕಡಿಮೆ ಸಮಯ ಸಾಕು, ಕಡಿಮೆ ಸಾಮಗ್ರಿಗಳು ಸಾಕು, ರುಚಿಯಾದ ತಂಬಿಟ್ಟು ಉಂಡೆ ರೆಡಿ ಆಗುತ್ತೆ. ಮತ್ತು ಪಕ್ಕದಲ್ಲಿ ಕಡಲೆ ಬೀಜ ಇಟ್ಟಿದ್ದೀವಲ್ಲ, ಅದಕ್ಕೂ ಲೋ ಫ್ಲೇಮ್ ಇಟ್ಟಿರ್ತೀವಿ. ಒಂದೊಂದು ಸರ್ತಿ ಕೈ ಆಡಿಸ್ತಾ ಇರಬೇಕು. ಇವಾಗ ಹುರಿದೆಲ್ಲ ಆಗಿದೆ ಅಕ್ಕಿ ಹಿಟ್ಟು. ಇವಾಗ ನೋಡಿ, ಅದು ಬಾಣಲೆಯಲ್ಲಿ 2 ನಿಮಿಷ ಇರಲಿ, ಅದೇ ಬಿಸಿಗೆ ಅದು ಸ್ವಲ್ಪ ರೋಸ್ಟ್ ಆಗುತ್ತೆ, ಹಾಗಾಗಿ ಅಲ್ಲೇ ಬಿಟ್ಟಿದ್ದೀನಿ. ಆದರೆ ಒಂದೊಂದು ಸರಿ ಕೈ ಆಡಿಸ್ತಾ ಇರಬೇಕು. ಕಡಲೆ ಬೀಜನೂ ಹುರಿದಾಗಿದೆ, ಅದರದ್ದು ತಣ್ಣಗಾದ ಮೇಲೆ ಸಿಪ್ಪೆ ಎಲ್ಲ ತೆಗೆದುಕೊಳ್ಬೇಕು. ಎಲ್ಲರೂ ದೇವರ ನೈವೇದ್ಯಕ್ಕೆ ತಂಬಿಟ್ಟು ಉಂಡೆ ಮಾಡ್ತಾರೆ. ನಾನು ಸುಲಭವಾಗಿ ಕಡಿಮೆ ಸಾಮಗ್ರಿಗಳಲ್ಲಿ ರುಚಿಯಾದ ತಂಬಿಟ್ಟು ಉಂಡೆ ಮಾಡಿದ್ದೀನಿ. ಇಷ್ಟವಾಯಿತು ಅಂದರೆ ಕಮೆಂಟ್ ಸೆಕ್ಷನ್ನಿನಲ್ಲಿ ಕಮೆಂಟ್ ಹಾಕೋದು ಮರಿಬೇಡಿ, ಹೇಗಿತ್ತು ಅಂತ ಹೇಳಬೇಕು. ಅಕ್ಕಿ ಹಿಟ್ಟು ಹುರಿದಿದ್ದು ತಣ್ಣಗಾಗಿದೆ, ಕೊಬ್ಬರಿನೂ ಅರ್ಧ ಕಿಟ್ಕು ತುರಿದು ರೆಡಿ ಇಟ್ಕೊಂಡಿದ್ದೀನಿ. ಹುರಿಗಡಲೆ ಹಿಟ್ಟು ರೆಡಿ ಇದೆ. ನಂತರ ಕಡಲೆ ಬೀಜದ್ದು ಸಿಪ್ಪೆ ತೆಗಿಬೇಕು. ಅದು ತಣ್ಣಗಾದ ಮೇಲೆ ಸಿಪ್ಪೆ ತೆಗೆದು ರೆಡಿ ಮಾಡ್ಕೊಳ್ಬೇಕು. ಅರ್ಧ ಅರ್ಧ ಅದನ್ನ ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡ್ಕೊಳ್ಬೇಕು. ಹುರಿಗಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಅರ್ಧ ಚಿಟಿಕೆ ಉಪ್ಪು ಹಾಕಿದ್ದೀನಿ, ರುಚಿ ಚೆನ್ನಾಗಿರುತ್ತೆ ಅಂತ. ಇವಾಗ ಹಿಟ್ಟಿದೆಯಲ್ವ, ಅದಕ್ಕೆ ಕೊಬ್ಬರಿನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಂತರ ಕಡಲೆ ಬೀಜ ತಣ್ಣಗಾಗಿದೆಯಲ್ವ, ಸಿಪ್ಪೆ ಎಲ್ಲ ತೆಗೆದು ನಂತರ ಅದನ್ನು ಅರ್ಧಂಬರ್ಧ ಪುಡಿ ಮಾಡ್ಕೊಳ್ಬೇಕು. ಕಡಲೆ ಬೀಜನ ಈ ರೀತಿ ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ಹಿಟ್ಟಿಗೆ ಸೇರಿಸ್ಕೊಂಡು ಚೆನ್ನಾಗಿ ಕಲಸ್ಕೋಬೇಕು. ನಂತರ ಬೆಲ್ಲ ಕುದಿಸಿದಿರುತ್ತಲ್ವ ನೀರು, ಅದರಿಂದ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಉಂಡೆ ಕಟ್ಟಬೇಕು.
ಬೆಲ್ಲದ ನೀರು ಹಾಕ್ಕೊಳ್ಳುವಾಗ ಹುಷಾರಾಗಿರಬೇಕು, ತುಂಬ ಬಿಸಿ ಇರುತ್ತೆ, ಬೆಲ್ಲ ಬೇರೆ ಅಂಟಾಗುತ್ತೆ, ಕೈಯೆಲ್ಲ ಸುಟ್ಟೋಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕಿ ಚಮಚದಲ್ಲಿ ಫಸ್ಟ್ ಮಿಕ್ಸ್ ಮಾಡಿಕೊಂಡು ಆ ನಂತರ ಕೈಯಲ್ಲಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಉಂಡೆ ಕಟ್ಟಬೇಕು. ಬೆಲ್ಲದ ನೀರು ಡೈರೆಕ್ಟ್ ಹಾಕೋ ಬದಲು ಫಿಲ್ಟ್ರ್ ಮಾಡಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಸಪೋಸ್ ಕಲ್ಲು ಗಿಲ್ಲು ಏನಾದರೂ ಇದ್ದರೆ ಮಣ್ಣು ಎಲ್ಲ ಇರುತ್ತೆ, ಆ ಥರ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು.
ಲಿಂಗಾಷ್ಟಕಂ ಹೇಳುವ ಮೊದಲು ವಿಘ್ನ ನಿವಾರಕ ಮಹಾಗಣಪತಿಯ ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು.
ಓಂ ಮಹಾಗಣಪತಿಯೇ ನಮಃ, ವಿಘ್ನ ನಿವಾರಕನೇ ನಮಃ, ಏಕದಂತನೇ ನಮಃ, ಈಶ್ವರಪುತ್ರನೇ ನಮಃ, ಪಾರ್ವತಿ ಸುತನೇ ನಮಃ, ಸುಬ್ರಹ್ಮಣ್ಯ ಅಗ್ರಜನೇ ನಮಃ, ಸಿದ್ಧಿಗಣಪತಿಯೇ ನಮಃ, ಬುದ್ಧಿಗಣಪತಿಯೇ ನಮಃ, ವಿದ್ಯಾಗಣಪತಿಯೇ ನಮಃ, ವೀರಗಣಪತಿಯೇ ನಮಃ. ಸರ್ವನನ್ನು ಕಾಪಾಡುವ ಮಹಾಗಣಪತಿಗೆ ನಮೋ ನಮಃ. ಲಿಂಗಾಷ್ಟಕಂ. ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಸಿತಶೋಭಿತಲಿಂಗಂ ಜನ್ಮಜ ದುಃಖವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ದೇವಮುನಿಪ್ರವರಾರ್ಚಿತಲಿಂಗಂ ಕಾಮದಹನಕರುಣಾಕರಲಿಂಗಂ ರಾವಣದರ್ಪವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಕನಕಮಹಾಮಣಿಭೂಷಿತಲಿಂಗಂ ಫಣಿಪತಿವೇಷ್ಟಿತಶೋಭಿತಲಿಂಗಂ ದಕ್ಷಸುಯಜ್ಞವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಕುಂಕುಮಚಂದನಲೇಪಿತಲಿಂಗಂ ಪಂಕಜಹಾರಸುಶೋಭಿತಲಿಂಗಂ ಸಂಚಿತಪಾಪವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ದೇವಗಣಾರ್ಚಿತಸೇವಿತಲಿಂಗಂ ಭಾವೈರ್ಭಕ್ತಿಭಿರೇವ ಚ ಲಿಂಗಂ ದಿನಕರಕೋಟಿಪ್ರಭಾಕರಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಅಷ್ಟದಳೋಪರಿವೇಷ್ಟಿತಲಿಂಗಂ ಸರ್ವಸಮುದ್ಭವಕಾರಣಲಿಂಗಂ ಅಷ್ಟದರಿದ್ರವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಸುರಗುರುಸುರವರಪೂಜಿತಲಿಂಗಂ ಸುರವನಪುಷ್ಪಸದಾರ್ಚಿತಲಿಂಗಂ ಪರಮಪದಂ ಪರಮಾತ್ಮಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಲಿಂಗಾಷ್ಟಕಂ ಇದಂ ಪುಣ್ಯಂ ಯಾ ಪಠೇತ್ ಶಿವಸನ್ನಿಧೌ ಶಿವಲೋಕಮವಾಪ್ನೋತಿ ಶಿವೇನ ಸಹ ಮೋದತೆ. ಲಿಂಗಾಷ್ಟಕಂ ಸಂಪೂರ್ಣಂ.
ದಾರಿದ್ರ್ಯದಹನ ಶಿವಸ್ತೋತ್ರಂ. ವಿಶ್ವೇಶ್ವರಾಯ ನರಕಾರ್ಣವತಾರಣಾಯ ಕರ್ಣಾಮೃತಾಯ ಶಶಿಶೇಖರಧಾರಣಾಯ ಕರ್ಪೂರಕಾಂತಿಧವಲಾಯ ಜಟಾಧರಾಯ ದಾರಿದ್ರ್ಯ ದುಃಖದಹನಾಯ ನಮಃ ಶಿವಾಯ. ಗೌರಿ ಪ್ರಿಯಾಯ ರಜನೀಶಕಲಾಧರಾಯ ಕಾಲಾಂತಕಾಯ ಭುಜಗಾಧಿಪ ಕಂಕಣಾಯ ಗಂಗಾಧರಾಯ ಗಜರಾಜ ವಿಮರ್ದನಾಯ ದಾರಿದ್ರ್ಯ ದುಃಖದಹನಾಯ ನಮಃ ಶಿವಾಯ. ಭಕ್ತಿಪ್ರಿಯಾಯ ಭವರೋಗಭಯಾಪಹಾಯ ಉಗ್ರಾಯ ದುರ್ಗಭವಸಾಗರತಾರಣಾಯ ಜ್ಯೋತಿರ್ಮಯಾಯ ಗುಣನಾಮ ಸುನೃತ್ಯಕಾಯ ದಾರಿದ್ರ್ಯ ದುಃಖದಹನಾಯ ನಮಃ ಶಿವಾಯ. ಚರ್ಮಾಂಬರಾಯ ಶೋಭಸ್ಪ ವಿಲೇಪನಾಯ ಪಾಲಾಕ್ಷಣಾಯ ಮಣಿಕುಂಡಲ ಪಂಡಿತಾಯ ಮಂಜೀರಪಾದಯುಗಳಾಯ ಜಟಾಧರಾಯ ದಾರಿದ್ರ್ಯ ದುಃಖದಹನಾಯ ನಮಃ ಶಿವಾಯ. ಪಂಚಾನನಾಯ ಫಣಿರಾಜವಿಭೂಷಣಾಯ ಹೇಮಾಂಶುಕಾಯ ಭುವನತ್ರಯಮಂಡಿತಾಯ ಆನಂದಭೂಮಿವರದಾಯ ತಮೋಮಯಾಯ ದಾರಿದ್ರ್ಯ ದುಃಖದಹನಾಯ ನಮಃ ಶಿವಾಯ. ಭಾನುಪ್ರಿಯಾಯ ಭವಸಾಗರತಾರಣಾಯ ಕಾಲಾಂತಕಾಯ ಕಮಲಾಸನಪೂಜಿತಾಯ ನೇತ್ರತ್ರಯಾಯ ಶುಭಲಕ್ಷಣಲಕ್ಷಿತಾಯ ದಾರಿದ್ರ್ಯ ದುಃಖದಹನಾಯ ನಮಃ ಶಿವಾಯ. ರಾಮಪ್ರಿಯಾಯ ರಘುನಾಥವರಪ್ರದಾಯ ನಾಗಪ್ರಿಯಾಯ ನರಕಾರ್ಣವತಾರಣಾಯ ಪುಣ್ಯೇಶು ಪುಣ್ಯಭರಿತಾಯ ಸುರಾರ್ಚಿತಾಯ ದಾರಿದ್ರ್ಯ ದುಃಖದಹನಾಯ ನಮಃ ಶಿವಾಯ. ಮುಕ್ತೇಶ್ವರಾಯ ಫಲದಾಯ ಗಣೇಶ್ವರಾಯ ಗೀತಪ್ರಿಯಾಯ ವೃಷಭೇಶ್ವರ ವಾಹನಾಯ ಮಾತಂಗಚರ್ಮವಸನಾಯ ಮಹೇಶ್ವರಾಯ ದಾರಿದ್ರ್ಯ ದುಃಖದಹನಾಯ ನಮಃ ಶಿವಾಯ. ವಸಿಷ್ಠೇನ ಕೃತಂ ಸ್ತೋತ್ರಂ ಸರ್ವರೋಗನಿವಾರಣಂ ಸರ್ವಸಂಪತ್ಕರಂ ಶೀಘ್ರಂ ಪುತ್ರಪೌತ್ರಾದಿವರ್ಧನಂ ತ್ರಿಸಂಧ್ಯಂ ಯಾ ಪಠೇ ನಿತ್ಯಂ ಸಹಿ ಸ್ವರ್ಗಮವಾಪ್ನುಯಾತ್. ಇತಿ ಶ್ರೀ ವಸಿಷ್ಠ ವಿರಚಿತಂ ದಾರಿದ್ರ್ಯದಹನ ಶಿವಸ್ತೋತ್ರಂ ಸಂಪೂರ್ಣಂ. ಮಹಾಶಿವರಾತ್ರಿ ಹಬ್ಬದ ವಿಡಿಯೋ ನೋಡುವವರಿಗೆಲ್ಲರಿಗೂ ಇಷ್ಟವಾಯಿತು ಅಂತ ಭಾವಿಸ್ತೀನಿ. ಹೈಪ್ ಕೊಟ್ಟು ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ತಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಿನಲ್ಲಿ ಬರೆಯಬೇಕಾಗಿ ವಿನಂತಿ.
ಶೀತ ಜ್ವರ ಇದ್ದ ಕಾರಣ ವಾಯ್ಸ್ ಅಷ್ಟು ಸರಿಯಾಗಿ ಬರಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Like, subscribe, bell icon press ಮಾಡೋದು ಮರಿಬೇಡಿ. ಸಪೋರ್ಟ್ ಮಾಡಿ, ಶೇರ್ ಮಾಡಿ.